ಶ್ರೀರಾಯರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡುವಾಗ ಇಂಥ ದಿವಸನೇ ಅಂತ ಇಲ್ಲ, ಗುರುವಾರದಂದು ವಿಶೇಷವಾಗಿ ನೈವೇದ್ಯ ಇಡುವಾಗ ಜೊತೆಗೆ ಯಾವುದೇ ದಿನ ಆಗಲಿ ರಾಯರಿಗೆ ಅತ್ಯಂತ ಪ್ರಿಯವಾದ ಕಡಲೆಬೇಳೆ ಚಟ್ನಿಯನ್ನು ಮತ್ತು ಅನ್ನವನ್ನು ಅವರ ಮುಂದಿಟ್ಟು ತುಳಸಿ ಸಮೇತ ಅರ್ಪಿಸಿ ಕೃಷ್ಣಾರ್ಪಣ ಅನ್ನೋದು ಮರಿಬೇಡಿ. ಇದರ ಜೊತೆಗೆ ಅಪರೂಪ ದಿನದಲ್ಲಿ ರವೆ ಉಂಡೆಯನ್ನು ಇಡಬಹುದು. ನೀವು ಇದನ್ನು ಕಲಿಯುವ ಅಪೇಕ್ಷೆ ಇದ್ದು ಅತ್ಯಂತ ರುಚಿಭರಿತವಾದ ಮಾಡೋದಾದರೆ ಅಡಿಗೆ ಒಬ್ಬರು ವಿಶೇಷವಾದ ಶ್ರೀರಾಯರ ಭಕ್ತರನ್ನು ಮಾತನಾಡಿಸಿದ್ದೇವೆ. ಆ ಭಕ್ತರಾದ ಆ ಮಹಿಳೆಯಿಂದ ಹೇಳಿಸಿದ ಚೆನ್ನಾಗಿ ತಯಾರು ಮಾಡುವ ಅತ್ಯಂತ ರುಚಿಭರಿತವಾಗಿ ಮಾಡುವ ರವೆ ವಡೆ, ರವೆ ಉಂಡೆ ಮತ್ತು ಕೇಸರಿ ಬಾತ್ ರಾಯರಿಗೆ ಸಮರ್ಪಣೆ ಮಾಡಬಹುದು. ಅದನ್ನು ಈ ವಿಧಾನ ಕೇಳಿ ಹೇಗೆ ಮಾಡಬೇಕು ಎನ್ನುವುದು ನಿಮಗೆ ಹೇಳಿಕೊಡ್ತಾರೆ. ಯಾವುದೇ ಹೋಟೆಲ್ನಲ್ಲಿ ಕೂಡ ಇಂಥ ರುಚಿ ಸಿಗೋದಿಲ್ಲ. ಇದನ್ನು ಕೇಳಿ.
ಆ, ಈ ಚಿರೋಟಿ ರವೆ ಆಗಿರೋದು ಕೇಸರಿ ಭಾತ್ನ
ತುಪ್ಪದಲ್ಲಿ ಫ್ರೈ ಮಾಡೋದಾ?
ತುಪ್ಪದಲ್ಲಿ ಫ್ರೈ ಮಾಡೋದು.
ಹಾಂ, ಕರೆಕ್ಟಾಗಿ ಹೇಳಮ್ಮ.
ಆಯ್ತಾ?
ಹಾಂ.
ಫಸ್ಟ್ ಈಗ ಒಂದ್ ಲೋಟ ನಾನ್ ರವೆ ತಗೋತೀನಿ.
ಹಾಂ.
ಒಂದ್ ಲೋಟ ರವೆಗೆ ಆ ಚೆನ್ನಾಗ್ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸೀಸಲ್ಲ, ಮಾಮೂಲಿ ಮೀಡಿಯಂ ಫ್ರೈ, ಅವ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತೀನಿ.
ಆಯ್ತು ಆಯ್ತು ಆಯ್ತು.
ಅದನ್ನ ತೆಗ್ದು ಪಕ್ಕಕ್ಕೆ ಇಟ್ಕೋತೀನಿ.
ಹ್ಞೂ.
ಆಮೇಲೆ ಏನ್ ಮಾಡ್ತೀನಿ, ಮೂರ್ ಲೋಟ ನೀರ್ ಎತ್ಕೋತೀನಿ. ನೀರು
ಒಂದು ಲೋಟಕ್ಕೆ ರವೆ, ಮೂರು ಲೋಟ ನೀರು.
ಒಂದ್ ಲೋಟಕ್ಕೆ ಮೂರು ಇಲ್ಲ ನಾಲ್ಕ್ ಲೋಟ ನೀರ್ ಎತ್ಕೊಂಡ್ರು ಆಯ್ತು. ನಾಲ್ಕ್ ಲೋಟನು ಮೂರ್ ಲೋಟ ನೀರ್ ಎತ್ಕೊಳ್ಳೋದು.
ಆಯ್ತು ಆಯ್ತು. ಹ್ಞೂ. ಹೇಳ.
ಫಸ್ಟ್ ನೀರ್ ಕುದಿಯುತ್ತಲ್ಲ, ಕುದಿಯುವಾಗ ಸಣ್ಣ ಉರಿ ಮಾಡ್ಕೊಂಡು ಈ ಚಿ- ಚಿರೋಟಿ ರವೆನ ಅದಕ್ಕೆ ಹಾಕಿ ಮಿಕ್ಸ್ ಮಾಡೋದು.
ಹ್ಞೂ. ಹಾಂ.
ಅದು ಸ ತೆಳ್ಳಗಿರೋ ರವೆ ಏನಾಗುತ್ತೆ, ಚೆನ್ನಾಗಿ ಇದ್ರಲ್ಲೇ ಕುದ್ದು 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 ಗಟ್ಟಿ ಆಗ ಅದ್ರ ಗಟ್ಟಿ ಆಗುತ್ತೆ.
ಹ್ಞೂ.
ರವೆ ಮತ್ತೆ ನೀರು ಹೊಂದ್ಕೊಳ್ಳುತ್ತೆ, ಬೆರ್ಕೊಳ್ಳುತ್ತೆ ಎರಡೂನು. ಆಗ ರವೆ ಬೆಂದಿರುತ್ತೆ, ಚೆನ್ನಾಗಿ ಕುಕ್ ಆಗಿರುತ್ತೆ, ಆಯ್ತಾ?
ಹಾಂ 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 ಹಾಂ.
ಆಮೇಲೆ ಏನ್ ಮಾಡೋದು, ಸಕ್ಕರೆ ನಮ್ಗೆ ಎಷ್ಟು ಬೇಕೋ ಅಷ್ಟ್ ಸಕ್ಕರೆ. ಈಗ ಒಂದ್ ಒಂದ್ ಲೋಟ ರವೆಗೆ ನಾನು ಒಂದು ಒಂದ್ ಲೋಟನೇ ಸಮಾನ ಸಕ್ಕರೆ ಹಾಕೋಣ, ಸ್ವೀಟ್ ನೋಡ್ಕೊಂಡು, ಇಲ್ಲ ಮುಕ್ಕಾಲ್ ಭಾಗ
ಅದು ಬಿಡು, ಸಕ್ಕರೆ ಅವ್ರವ್ರಿಗೆ ಬೇಕಾದಂಗೆ. ಹಾಂ
ಸಕ್ಕರೆ. ಇದು ಚೆನ್ನಾಗಿ ರವೆ ಎಲ್ಲ ಹೊಂದ್ಕೊಂಡ್ ಆದ್ಮೇಲೆ ನಾನ್ ಸಕ್ಕರೆ ಹಾಕೋದು. ಗಟ್ಟಿ ತೆಳು ಇದ್ದಂಗೆನೆ ನೀರಿಗೆ ನಾವು ಸಕ್ಕರೆ ಹಾಕ್ಬಿಟ್ರೆ ನೀರ್ ಬಿಟ್ಕೊಂಡ್ಬಿಡೋದು, ಮತ್ತೆ ರವೆ ಸರಿಗ್ ಅದಕ್ಕೆ ಹೊಂದಿರಲ್ಲ.
ಹಾಂ ಹಾಂ, ನೆಕ್ಸ್ಟ್. ಹಾಂ
ಇದನ್ನ ಹಾಕಿ ಚೆನ್ನಾಗಿ ತಿರುಗ್ಸೋದು. ಆಮೇಲೆ ಲಾಸ್ಟ್ ಅಲ್ಲಿ ತುಪ್ಪ ಒಂದ್ ಮೂರ್ ಸ್ಪೂನು, ಒಂದ್ ಮೂರ್ ಸ್ಪೂನ್ ತುಪ್ಪ ಹಾಕಿ ಮತ್ತೆ ತಿರುಗ್ಸೋದು.
ಹಾಂ ಹಾಂ ಹಾಂ.
ಲಾಸ್ಟ್ ಅಲ್ಲಿ ಗೋಡಂಬಿ ಇದು ಉದುರಿಸೋದು ಅಷ್ಟೇ, ಇನ್ನೇನಿಲ್ಲ.
ನೈಸಾಗಿ
ಬರುತ್ತಾ ಅದು?
ಸಾಫ್ಟ್ ಇರುತ್ತೆ, ಸಾಫ್ಟ್ ಆಗಿರುತ್ತೆ.
ಬೇರೆ ರವೆಲಿ ಮಾಡ್ಬೇಕಾರೆ?
ಅಮ್ಮ ಅಮ್ಮ ಎಲ್ಲ ಏನ್ ಮಾಡ್ತಿತ್ತು, ಕೆಲವರು ಹಾಲ್ ಹಾಕೋತಿದ್ರು, ಅಮ್ಮನೂ ಹಾಲ್ ಹಾಕೋದು.
ಹಾಂ, ಹೇಳಮ್ಮ ಅಮ್ಮ. ಹಾಂ
ನಾವ್ ಏನೇ ತಗೊಂಡು ಸ್ವಲ್ಪ ಕ್ವಾಂಟಿಟಿ ಫಸ್ಟ್ ಈ ಇದನ್ನ ರವೆನ ಮತ್ತೆ ನೀರ್ನ ಚೆನ್ನಾಗಿ ಕುದಿಸ್ಬೇಕು, ರವೆನ ಬೇಯಿಸ್ಬೇಕು.
ಹಾಂ ಹಾಂ
ರವೆನ ಬೇಯಿಸಲ್ಲ ಇವ್ರು. ಏನ್ ಮಾಡ್ಬಿಡ್ತೀವಿ ನಾವ್ ಅವಾಗೆ ರವೆ ಹಾಕಿದ ತಕ್ಷಣ ಒಂದ್ ಎರಡ್ ಸತಿ ಅದು ಕುದ್ದಿದ ತಕ್ಷಣ ತಗೋ ಹಿಂದೆನೆ ನಾವು ಸಕ್ಕರೆ ಹಾಕ್ಬಿಡ್ತೀವಿ. ಅಲ್ಲಿ ಹೋಯ್ತು, ತಪ್ಪಾಗುತ್ತೆ.
ಹಾಂ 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 ಹಾಂ
ಫಸ್ಟ್ ರವೆ ಚೆನ್ನಾಗಿ ಬೇಯಕ್ ಬಿಟ್ಟು ಆಮೇಲೆ ಸಕ್ಕರೆ ಹಾಕಿದಾಗ ತೆಳ್ಳಗ್ ನೀರ್ ಬಿಟ್ಕೊಳ್ಳುತ್ತೆ, ಸಕ್ಕರೆ ಕರ್ಗುತ್ತಲ್ವಾ, ಅವಾಗ ಫುಲ್ ತೆಳು ಆಗುತ್ತೆ.
ಹ್ಞೂ ಹಾಂ ಹಾಂ ಹಾಂ.
ಯಾವಾಗ ಆಮೇಲೆ ಲಾಸ್ಟ್ ಅಲ್ಲಿ ಒಂದ್ ಮೂರರಿಂದ ನಾಲ್ಕ್ ಚಮಚ ತುಪ್ಪ ಹಾಕಿದ್ರೆ ಜಾರ್ಕೊಂಡ್ ಬರುತ್ತೆ ಬಳಕ ತರ.
ಇದು ನೀವು ಯಾವ ರವೆ ನೀವು ಹೇಳಿದ್ದು? ಚಿರೋಟಿ ರವೆ ಅಲ್ವಾ?
ಬಾಂಬೆ ರವೆ, ಚಿರೋಟಿ ರವೆ ಸಣ್ಣದು ಅಂತ ತುಂಬಾ ಇದಾಗ್ ಬಂತು.
ಹಾಂ ಸರಿ, ನೀವು ಅದೇ ರವೆಲಿ ಮಾಡೋದಲ್ವ ಎಲ್ಲರೂ?
ಆ ಸಾಮಾನ್ಯವಾಗಿ ಕೇಸರಿ ಭಾತ್ ಎಲ್ರು ಚಿರೋಟಿ ರವೆಲೇ ಮಾಡೋದಲ್ವಾ ಮಾಮ?
ಈ ಹಣ್ಣೆಲ್ಲ ಹಾಕ್ಬೇಕು ಅದು ಇದು ಅನಾನಸ್ ಅಂದಾಗ ಅದೇ ಯಾವಾಗ ಹಾಕೋದು?
ಅನಾನಸು ಎಲ್ಲಾನು ಮಧ್ಯದಲ್ಲೇ. ಇವಾಗ ನಾವು ನೀರೆಲ್ಲ ಚೆನ್ನಾಗಿ ಇದಾಗುತ್ತಲ್ವ ಅಮ್ಮ, ಸಕ್ಕರೆನೂ ನಾನು ಹಾಕಾದ್ಮೇಲೆ ಅದು ಒಂದು ಹದಕ್ ಬಂದಿರುತ್ತೆ, ಆಮೇಲೆ ಹಣ್ಣು ಹಾಕೋದು, ಲಾಸ್ಟ್ ಅಲ್ಲೇ ಹಣ್ಣು ಹಾಕೋದು.
ಹಾಂ
ಯಾಕಂದ್ರೆ ಹಣ್ಣೇನ್ ತುಂಬಾ ಬೇಯ್ಬೇಕಾಗಿಲ್ವಲ್ಲ
ಹಾಂ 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 ಹಾಂ. ಸರಿ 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 ಹಾಂ.
ಆ ತರ. ಹಣ್ಣೆಲ್ಲ ಏನು ತುಂಬಾನೇ ನೀನ್ ಬೇಯಿಸ್ಕೊಂಡು ಇರ್ಬೇಕ್ ಇರ್ಬೇಕಾಗಿಲ್ಲ.
ಹ್ಞೂ
ಸಕ್ಕರೆ ಕರಗ್ತಿದ್ದಂಗೆನೆ ಸಕ್ಕರೆ ಸ್ವಲ್ಪ ಆಗ್ತಿದೆ, ಎಲ್ಲ ರವೆಗೆ ಹೊಂದ್ಕೊಂಡಿದೆ ಅನ್ನಂಗೆನೆ ಪೈನಾಪಲ್ ಹಾಕಿದ ತಕ್ಷಣ ಸಣ್ಣ ಸಣ್ಣ ಚೂರ್ ಮಾಡಿ ಹಾಕಿದ ತಕ್ಷಣ ಅದು ಬೆರ್ಕೊಂಡ್ಬಿಡುತ್ತೆ.
ಸರಿ ಅಮ್ಮ, ಇಷ್ಟೇನಾ ಕರೆಕ್ಟ್ ಆಗಿರೋದು?
ಇಷ್ಟೇ ಮಾಮ, ಇಷ್ಟೇ, ಇನ್ನೇನು ಅಲ್ಲ. ನೀ ಎಂತ ಯೂಟ್ಯೂಬ್ ಚಾನಲ್ ನೋಡಿದ್ರು ಇಷ್ಟೇನೆ ತೋರ್ಸೋದು ಅವ್ರುನು.
ಶುರು ಮಾಡು ಫಸ್ಟ್.
ಫಸ್ಟ್ ತುಪ್ಪದಲ್ಲಿ ಒಂದ್ ಸ್ಪೂನ್ ತುಪ್ಪ ಹಾಕೊಂಡು ಗೋಡಂಬಿ ಮತ್ತೆ ದ್ರಾಕ್ಷಿನ ಹುರಿಬೇಕು, ಆಯ್ತಾ?
ಹ್ಞೂ <laughs> ಗುಡ್. ಹಾಂ
ಆದ್ಮೇಲೆ ಒಂದು ಬೌಲಲ್ಲಿ ಇವಾಗ ಯಾವ ಮೆಜರ್ಮೆಂಟ್ ನಾವು ತಗೊಳ್ತೀವೋ ಅದ್ರ ಮೇಲೆ ತಗೊಳ್ಳೋದು. ಈಗ ಫಾರ್ ಎಕ್ಸಾಂಪಲ್ ಒಂದ್ ಕಪ್ ಅಂತ ತಗೊಂಡ್ರೆ ಒಂದ್ ಕಪ್ ರವೆ, ಯಾವ ರವೆ?
ಒಂದು ಕಪ್. ಹ್ಞೂ
ಚಿರೋಟಿ ರವೆ. ಮೀಡಿಯಂ ರವೆ ತಗೋಬಾರ್ದು, ಚಿರೋಟಿ ರವೆನೇ ತಗೋಬೇಕು. ಯಾಕಂದ್ರೆ ಮೀಡಿಯಂ ರವೆ ತಗೊಂಡ್ರೆ ಉಂಡೆ ಕಟ್ಟಕ್ಕೂ ಅಲ್ಲ, ಮತ್ತೆ ತುಂಬಾ ಹಾರ್ಡ್ ಆಗ್ಬಿಡುತ್ತೆ ರವೆ ಉಂಡೆ
ಗುಡ್. ಆಮೇಲೆ ಹಾಂ
ಮೀಡಿಯಂ ರವೆಲಿ. ಈಗ ರವೆಲಿ ಆ ಒಂದು ಗೋಡಂಬಿ ದ್ರಾಕ್ಷಿ ಹುರ್ದಿರೋ ಬಾಣ್ಲಿಗೆನೆ ಇನ್ನೊಂದ್ ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ರವೆನ ಬೆಚ್ಚಗ್ ಮಾಡ್ಕೋಬೇಕು. ಆ ಹಸಿ ಸೀಸ್ಬಾರ್ದು ರವೆ ಉಂಡೆಗೆ, ರವೆ ಸೀಸ್ಬಾರ್ದು. ರವೆ ತುಂಬಾ ಕಲರ್ ಇಲ್ದಿರಂಗೂ ಇರ್ಬಾರ್ದು, ಒಂಥರ ಹರ್ಶನದ ಕಲರ್ ಬರುತ್ತೆ. ಯಾವಾಗ ನಾವ್ ಯಾವಾಗ ತುಪ್ಪ ಹಾಕಿ ಎಲ್ಲ ಉರಿತೀವಲ್ಲ ಆಗ ಆ ವಾಸನೆ ಕಂಪು ಬರುತ್ತೆ ರವೆದು, ಅಲ್ಲಿವರೆಗೂ ಉರಿಬೇಕು.
ಹ್ಞೂ ಹ್ಞೂ ನೀನು ಎದುರಿಸಿ ಎದುರಿಸಿ ಬಿಡ್ತಾ ಇದ್ದೀಯ.
<laughs> ಬಟ್ಟೆ ಮಡ್ಚ್ಕೊಂಡ್ ಹೇಳ್ತಾ ಇದೀನಿ ಅದಕ್ಕೆ, ಆಯ್ತಾ?
ಹಾಂ, ನೆಕ್ಸ್ಟ್ ನೆಕ್ಸ್ಟ್.
ಅದಾದ್ಮೇಲೆ ಇಲ್ಲಿ ಡೆಸಿಗೇಟೆಡ್ ಕೋಕೋನಟ್ ಪೌಡರ್ ಅಂತ ಸಿಗುತ್ತೆ. ಕೋಕೋನಟ್ ಪೌಡರ್ ಅಂದ್ರೆ ಏನು ಅಲ್ಲ, ಅದು ಒಣಕೊಬ್ಬರಿ ಪುಡಿ. ನಾವು ಮನೇಲೆ ಮಾಡ್ಕೋಬಹುದು. ಮನೇಲೆ ಏನ್ ಮಾಡ್ಬೇಕಂದ್ರೆ ಮೇಲ್ಗಡೆ ಇರೋ ಆ ಕೊಬ್ಬರಿದು ಬ್ರೌನ್ ಕಲರ್ ತೆಗೆದ್ಬಿಡ್ಬೇಕು.
ಹ್ಞೂ ಹಾಂ,
ತೆಗೆದ್ಬಿಟ್ಟು ವೈಟೆ, ಬರೀ ವೈಟೆ ತಗೊಂಡು ರುಬ್ಕೋಬೇಕು. ಒಂದು ಅರ್ಧಕ್ಕಿಂತ ಒಂಚೂರು.
ಒಂದು ನಿಮಿಷ.
ಅದು ಬ್ರೌನ್ ಕಲರ್ ಇದ್ರೆ ಏನೂ ಆಗಲ್ಲ, ಚೆನ್ನಾಗ್ ತುಂಬಾ ಒಂಥರ ಕಪ್ಪು ಕಪ್ಪು ಕಾಣಿಸ್ಬಿಡುತ್ತೆ ಜಾಸ್ತಿ.
ಅಲ್ಲ, ಒಟ್ಟಲ್ಲಿ ಅದಿದ್ರೆ ಏನು ದೋಷ ಇಲ್ಲ.
ಯಾಕಂದ್ರೆ ನಾವು ಏನು ಇಲ್ಲ, ಏನು ಇದಿಲ್ಲ, ಕಣ್ಣಿಗೆ ಕಾಣ ಅಂದ್ರೆ ಅದು ಕಲರ್ ತಿರುಗ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ, ಕಪ್ ಕಪ್ ತರ, ಅಲ್ಲಲ್ಲಲ್ಲೇ ಕಪ್ ಕಪ್ ತರ ಇರುತ್ತೆ ಅದು.
ಹಾಂ, ಬಿಡು ಬಿಡು. ನೆಕ್ಸ್ಟ್. ಈಗ ಅರ್ಥ ಆಯಿತು.
ಯಾಕಂದ್ರೆ ಸುಮ್ ತುಂಬಾ ಕೊಬ್ಬರಿ ಗಟ್ಟಿ ಒಂಥರಾ ಕಲರ್ ಅಲ್ವಾ ಅದು, ಬ್ರೌನಿಶ್.
ಹಾಂ ಕೊಬ್ಬರಿ ತುರುಕು.
ಅದಕ್ಕೆ ಆ ಬೆಳ್ಳಗ್ ರವೆ ಉಂಡೆ ಒಂಥರ ಬೆಳ್ಳಗಿರೋದಿಲ್ಲ, ಬಿಳಿ ತರ. ಅಲ್ಲಲ್ಲೇ ಸ್ವಲ್ಪ ಕಂಡ್ರೆ ಸರಿ. ನಾವು ಫುಲ್ಲು ಕೊಬ್ಬರಿ ಹಾಕ್ಬಿಟ್ರೆ ಅದು ಸಾಮಾನ್ಯವಾಗಿ ಎಲ್ರು ಕೊಬ್ಬರಿ ಮೇಲೆ ತೆಗಿತಾರೆ.
ಎಷ್ಟು ಹಾಕ್ಬೇಕು ಕೊಬ್ಬರಿ ಅದಕ್ಕೆ ಅಂದಾಜು ಒಂದು ಕಪ್?
ಅದು ಒಂದ್ ಇವಾಗ ಒಂದ್ ಕಪ್ ತಗೊಂಡಿದ್ರೆ ಅರ್ಧಕ್ಕಿಂತ ಒಂಚೂರ್ ಜಾಸ್ತಿ, ಮುಕ್ಕಾಲ್ಗಿಂತ ಕಡಿಮೆ ಸ್ವಲ್ಪ ಅಷ್ಟೇ.
ಹಾಂ, ಆಯಿತು, ನೆಕ್ಸ್ಟ್.
ಆಯ್ತಾ? ಇದಿಷ್ಟು ಇಟ್ಕೊಂಡು ಸಕ್ಕರೆ ಡೈರೆಕ್ಟ್ ಆಗಿ ಹಾಕ್ಬಾರ್ದು, ಸಕ್ಕರೆನ ಪುಡಿ ಮಾಡಿ ಹಾಕ್ಬೇಕು, ಪೌಡರ್.
ಹ್ಞೂ, ಪುಡಿ ಮಾಡಿ. ಹಾಂ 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 ಹಾಂ.
ಸಕ್ಕರೆ ಪುಡಿ ಹಾಕ್ಬೇಕು ಇದಕ್ಕೆ.
ಹ್ಞೂ ಹ್ಞೂ.
ಆಯ್ತಾ? ಇದು ಇಂಗ್ರೀಡಿಯೆಂಟ್ಸ್ ನಾನು ಹೇಳ್ತಾ ಇರೋದು ಇಷ್ಟು ಇಂಗ್ರೀಡಿಯೆಂಟ್ಸ್. ಈಗ ಏನ್ ಮಾಡ್ಬೇಕು ಈಗೇನ್ ಮಾಡ್ಬೇಕು ಇದಿಷ್ಟು ಫಸ್ಟ್ ನಾನು ಏನ್ ಹೇಳ್ದೆ, ತುಪ್ಪದಲ್ಲಿ ಒಗ್ಗ ಹುರ್ಕೊಂಡಾಯ್ತಾ, ರವೆ ಹುರ್ದಿದ್ದಾಯ್ತಲ್ಲ.
ಹಾಂ, ಇವಾಗ ಹೇಳಿ. ಹಾಂ
ರವೆಗೆ ಏನ್ ಮಾಡಿದ್ವಿ ನಾವು, ಕೊಬ್ಬರಿ ಪೌಡರ್ ಮಾಡ್ಕೊಂಡಿರೋ ಕೊಬ್ಬರಿ, ಒಣ ಕೊಬ್ಬರಿ ಪುಡಿನ ಹಾಕಿದ್ವಿ ಮುಕ್ಕಾಲ್ ಬಟ್ಲಷ್ಟು.
ಹಾಂ ಹಾಂ
ಆಯ್ತಾ? ಇದು ಚೆನ್ನಾಗಿ ಕೊಬ್ಬರಿ ಮತ್ತೆ ರವೆ, ಚಿರೋಟಿ ರವೆ ಹೊಂದ್ಕೊಳ್ಳುತ್ತೆ. ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಬಾಣ್ಲಿಲಿ ನಾವು ಉರಿನ ಕೆಳಗ್ ಸಣ್ಣ ಉರಿ ಮಾಡ್ಬೇಕು, ಜೊತೆಗೆ ಬಾಣ್ಲಿಯಿಂದ ಕೆಳಗಡೆ ಇಳಿಸ್ಲೇಬಾರ್ದು.
ಹಾಂ. ಅವೆರಡು. ಹ್ಞೂ ಹ್ಞೂ.
ಯಾವಾಗ ಲಾಸ್ಟ್ ವರ್ಗು ಬಾಣ್ಲಿಯಿಂದ ಕೆಳಗ್ ಇಳಿಸ್ಲೇಬಾರ್ದು, ಬಾಣ್ಲಿಲೇ ಇರ್ಬೇಕು, ಸಣ್ಣ ಉರಿಲಿ ಇರ್ಬೇಕು.
ಸರಿ, ಗುಡ್. ನೆಕ್ಸ್ಟ್.
ಇದು ಚೆನ್ನಾಗಿ ಹುರಿದಾದ ನಂತರ ಸಕ್ಕರೆನ ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈಗ ಒಂದ್ ಕಪ್ ರವೆ ತಗೊಂಡ್ರೆ ನಮ್ಮ ಸ್ವೀಟ್ಗೆ ಮುಕ್ಕಾಲ್ ಕಪ್ ಸಕ್ಕರೆ, ಅದನ್ನ ನಾವು ಮತ್ತೆ ಅದಕ್ಕೆ ಹಾಕಿ ತಗೋ ತಿರುಗ್ಸು, ಮತ್ತೆ ತಿರುಗಿಸ್ಬೇಕು, ಚೆನ್ನಾಗಿ ತಿರುಗಿಸ್ಬೇಕು.
ಹ್ಞೂ. ಹಾಂ ಹಾಂ ಹಾಂ. ಅದೇ ಸಕ್ಕರೆ ಸಕ್ಕರೆ ಪುಡಿನ ಸಕ್ಕರೆ ಪುಡಿನ.
ಹೌದು, ಸಕ್ಕರೆ ಪುಡಿನ ಈ ಕೊಬ್ಬರಿ ಮತ್ತೆ ರವೆ ಮಾಡ್ಕೊಂಡಿರ್ತೀವಲ್ಲ ಅದ್ರ ಜೊತೆಗೇನೆ ತಿರುಗಿಸ ಹಾಕ್ಬೇಕು.
ಹಾಂ ಹಾಂ. ಒಂದು. ಹಾಂ, ನೆಕ್ಸ್ಟ್.
ಉರಿ ಸಣ್ಣಲ್ಲೇ ಇರ್ಬೇಕು, ಉರಿ ಯಾವ್ದೇ ಕಾರಣಕ್ಕೂ ಆಫ್ ಆಗ್ಬಾರ್ದು,
ಹಾಂ, ಎತ್ತಬಾರ್ದು ಅಷ್ಟೇ ಆಗೋವರೆಗೂ.
ಜೋರುರಿನೂ ಆಗ್ಬಾರ್ದು, ನಾವು ಬಾಣ್ಲಿನ ಕೆಳಗಡೆ ಇಳಿಸ್ಬಾರ್ದು.
ಅಲ್ಲ, ಪ್ರಿಪ್ರೇಷನ್ ಆಗೋವರೆಗೂ ಎತ್ತಬಾರ್ದು ಬಾಡಿಗೆ. ಹಾಂ, ನೆಕ್ಸ್ಟ್.
ಹೌದೌದು, ಸ್ಟವ್ ಮೇಲೆ ಇರ್ಬೇಕು. ಆಯ್ತಾ?
ಆಮೇಲೆ.
ಇದೆಲ್ಲ ಚೆನ್ನಾಗ್ ಹೊಂದ್ಕೊಳ್ಳುತ್ತೆ.
ಹ್ಞೂ
ಆಗ ಈ ಮೂರು ಬೆರೆಸ್ಬೇಕು, ಚೆನ್ನಾಗ್ ಬೆರ್ಕೊಂಡ್ ಏನಾಗುತ್ತೆ, ರವೆ, ಬಾಂಬೆ ರವೆ ಅಂದ್ರೆ ಈ ಸಣ್ಣ ರವೆ ದಪ್ಪ ಆಗಕ್ ಶುರು ಆಗುತ್ತೆ, ಬೇಯ್ಕೊಂಡಿದೆ ಅಂತ ಅವಾಗ ಅರ್ಥ.
ಹ್ಞೂ ಹ್ಞೂ
ಆಗ ನೀರು ಬಿಟ್ಕೊಳಲ್ಲ, ಶುಗರ್ ಪೌಡರ್ ಹಾಕಿದ ತಕ್ಷಣ ನೀರ್ ಬಿಟ್ಕೊಳಲ್ಲ.
ಹ್ಞೂ
ಆದ್ರೆ ಚೆನ್ನಾಗಿ ನಾವು ತಿರುಗಿಸ್ತಾ ಇರ್ಬೇಕು, ಕೈ ಬಿಡ್ದಿರಂಗೆ.
ಹಾಂ, ನೆಕ್ಸ್ಟ್.
ಮೂರು ಒಂದ್ ಆದ ನಂತರ ನಮ್ಗೆ ಅಲ್ಲಿ ಗೊತ್ತಾಗುತ್ತೆ, ಏನಾದ್ರೂ ನಮ್ಗೆ ಅದು ಹಾರ್ಡ್ ಆಗಿ ಅನ್ನಿಸ್ತಿದೆ, ಸ್ವಲ್ಪ ಈ ಒಂಥರ ವಾಟ್ರಿ ಅಂಶ ಬೇಕು, ಡ್ರೈ ಆಗ್ತಿದೆ ಅಂತ ಏನಾರ ಗೊತ್ತಾಯ್ತು ಅಂದ್ರೆ ಲಾಸ್ಟ್ ಅಲ್ಲಿ ಒಂದು ಎರಡು ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕೋಬೇಕು.
ಹಾಂ, ಗುಡ್ ಗುಡ್. ಹಾಂ,
ಅವು ಡ್ರೈ ಆಗದೆ ಇದ್ರೂನು ಒಂದ್ ಪಕ್ಷ ತುಪ್ಪ ಹಾಕೊಂಡ್ರು ಏನೂ ಆಗಲ್ಲ. ಎರಡು ಸ್ಪೂನ್ ಲಾಸ್ಟ್ ಅಲ್ಲಿ ತುಪ್ಪ ಕಂಪಲ್ಸರಿ. ಅದೇನೇ ಅದು ಎನ್ಹಾನ್ಸ್ ಮಾಡುತ್ತೆ ಏನ್ನ ಟೇಸ್ಟ್, ಮತ್ತೆ ಇನ್ನೊಂದು ಸಾಫ್ಟ್ನೆಸ್, ಆ ಮಾಯಿಶ್ಚರೈಸರ್ ಬರುತ್ತೆ
ಗುಡ್. ಹ್ಞೂ, ಗುಡ್. ಹ್ಞೂ
ಅಷ್ಟೇ. ಲಾಸ್ಟ್ ಅಲ್ಲಿ ಏನ್ ಮಾಡೋದು, ಈ ತುಪ್ಪದ ಗೋಡಂಬಿ ಹುರ್ಕೊಂಡಿರ್ತೀವಲ್ಲ ಅದನ್ನ ಅದಕ್ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಮುಚ್ಬಿಟ್ಟು ಅದ್ರಲ್ಲೇ ಬೇಯ್ಕೋಬೇಕು.
ಹ್ಞೂ
ಮತ್ತೆ ಎಲ್ಲ ಲಾಸ್ಟ್ ಅಲ್ಲಿ ತಿರ್ಸ ಉರಿ ಮಾತ್ರ ಇರ್ಲೇಬೇಕು, ಯಾವ್ದೇ ಕಾರಣಕ್ಕೂ ಉರಿ ಆಫ್ ಆಗ್ಬಾರ್ದು.
ಹಾಂ ಹೌದು, ಅದು ಅಲ್ಲಿ ಲಿಡ್ಡು ಕ್ಲೋಸ್ ಮಾಡ್ತೀವಿ, ಅದು ಒಂದು ಇದು.
ಹಾ, ಏನೂ ಕೆಂಪಾಗಲ್ಲ.
ಅದು ಕೆಂಪಾಗಲ್ವಾ ರವೆ ಎಲ್ಲ?
ಅದಕ್ಕೇನೆ ನಾವು ಮುಂಚೆನೆ ಹುರ್ಕೊಳ್ವಾಗ್ಲೇ ರವೆನ ಸೀಸ್ಬಾರ್ದು ಅಂದಿದ್ ನಾನು.
ಹಾಂ
ಅರ್ಶಿನದ್ ಬಣ್ಣ ಬಂದು ಆ ವಾಸನೆ ಕಂಪು ಬರುತ್ತೆ, ರವೆ ಉರಿತಾರ ಕಂಪು ಬರ್ತಾ ಅಷ್ಟೇ ಮುಕ್ಕಾಲು ಒಂಥರ ಈ ವೈಟ್ ವೈಟ್ ಆಗಿ ಇದ್ದಂಗೆನೆ ನಾವು ಎಲ್ಲಾ ಈ ಇಂಗ್ರೀಡಿಯೆಂಟ್ಸ್ ಹಾಕೊಂಡ್ ಬರ್ತಾ ಇರ್ಬೇಕು. ಹಾಗಂತ ಹಸ್ಕಸ್ಕು ಹೊಡಿಬಾರ್ದು, ಅಲ್ಲೇ ಇರೋದು ಟಿಪ್ಪು.
ಹಾಂ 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 ಹಾಂ.
ಹಸ್ಕಸ್ಕು ಹೊಡಿಬಾರ್ದು, ಸೀಲುಬಾರ್ದು.
ಆಮೇಲೆ ಗೋಡಂಬಿ ದ್ರಾಕ್ಷಿನ ನಾವು ಕಟ್ ಮಾಡ್ಕೋಬೋದಲ್ಲ ಸ್ವಲ್ಪ?
ಗೋಡಂಬಿ ದ್ರಾಕ್ಷಿನ ಹೌದು, ರಾ ನಾವ್ ಲಾಸ್ಟ್ ಅಲ್ಲಿ ಗೋಡಂಬಿ ದ್ರಾಕ್ಷಿನ ಕಟ್ ಮಾಡ್ತೀವಲ್ಲ ಮಮ್ಮ, ನಾವು ಕೇಸರಿ ಬಾತಿಗೆಲ್ಲ ದ್ರಾಕ್ಷಿ ಅಂತೂ ಯಾರು ಕಟ್ ಮಾಡಲ್ಲ, ಆ ದ್ರಾಕ್ಷಿ ಹಾಗೆ ಹಾಕ್ತಿವಿ.
ಹ್ಞೂ.
ಯಾ- ಬೇಕು ಅಂದ್ರೆ ಬಾದಾಮಿ ಹಾಕ್, ಏನು ಆಗಲ್ಲ, ಬಾಯಿ ಬಾಯಿಗೆ ಸಿಗುತ್ತೆ ಅಷ್ಟೇ, ಏನಾಗುತ್ತೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ.
ಒಂದು ವೇಳೆ ಕಟ್ ಮಾಡಿದ್ರೆ ಏನಾಗೋದಿಲ್ಲ.
ಕೇಳು, ಲಾಸ್ಟ್ ಅಲ್ಲಿ ಒಂದ್ ಟಿಪ್ ಇದೆ, ಏನಂದ್ರೆ ಇದು ನಾನು ಏನಂದ್ರೆ ಲಾಸ್ಟ್ ವರ್ಗುನು ಯಾವ್ದೇ ಕಾರಣಕ್ಕೂ ಆಫ್ ಮಾಡ್ಬಾರ್ದು, ಇದೆಲ್ಲ ಲಿಡ್ ಹಾಕಿ ಕ್ಲೋಸ್ ಮಾಡ್ಬೇಕು.
ಹಾಂ
ಆಮೇಲೆ ಎಲ್ಲ ಆದ್ಮೇಲೆ ಎರಡು ನಿಮಿಷ ಹಾಗೆ ಬಿಡ್ತೀವಲ್ಲ, ಆಫ್ ಮಾಡ್ಬೇಕು.
ಹಾಂ
ಆಫ್ ಮಾಡಿ ಐದು ನಿಮಿಷ ಎತ್ತಬಾರ್ದು, ಹಾಗೆ ಇರ್ಬೇಕು, ಲಿಡ್ ಕ್ಲೋಸ್ ಅಲ್ಲೇ ಇರ್ಬೇಕು, ಎತ್ತಬಾರ್ದು.
ಹಾಂ ಹಾಂ
ರವೆ ಉಂಡೆನ ನಾವು ತೆಗಿಬಾರ್ದು, ಆ ರವೆ ಮಾಡಿರೋ ಮಿಶ್ರಣ ರವೆ ಉಂಡೆದು ಐದು ನಿಮಿಷ ಆದ್ಮೇಲೆನೆ ಸ್ವಲ್ಪ ಬಿಸಿ ಸ್ವಲ್ಪ ತಣ್ಣ, ಯಾಕಂದ್ರೆ ಅದ್ರ ಒ- ಹಾವಿಲೆ ಬೇಯ್ಬೇಕು ಇನ್ನೂನು, ಅದು ಅದು ಸಾಫ್ಟ್ ಆಗುತ್ತೆ ಅವಾಗ ಫುಲ್ಲು.
ಹಾಂ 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 ಹಾಂ.
ಆಮೇಲೆ ನೀಟಾಗಿ ಕೈಗೆ ಒಂಚೂರು ತುಪ್ಪ ಸವರ್ಕೊಂಡು ಉಂಡೆ ಕಟ್ಬೇಕು. ಹಾ, ಆಮೇಲೆ ಇನ್ನೊಂದು ಇನ್ನೊಂದ್ ನೋಡು, ಇನ್ನೊಂದ್ ಮಿಸ್ ಮಾಡಿದ್ ನಾನು ಏನಂದ್ರೆ, ತುಪ್ಪ ಈ ರವೆ ಇದೆಲ್ಲ ಆಗೋದಕ್ಕೆ ಹೊಂದ್ಕೊಳಕ್ಕೆ ಬೇಕಲ್ಲ ನಮ್ಗೆ, ಅದಕ್ಕೆ ಏನ್ ಮಾಡ್ಬೇಕು ಮೇನ್ ಇಂಗ್ರೀಡಿಯಂಟ್ ಅನ್ನೋದು, ಅದಕ್ಕೆ ಹಾಲು.
Thank you. ಹೌದು. ಹಾಂ
ಹಾಲು ಏನ್ ಮಾಡ್ಕೋಬೇಕು, ಕೆಲವ್ರು ಏನ್ ಮಾಡ್ತಾರೆ, ಬಾಣ್ಲಿಯಿಂದ ತೆಗೆದ್ಬಿಟ್ಟು ಕ- ನಾವು ಬಟ್ಲಲ್ಲಿ ಕಲ್ಸ್ಕೊತೀವಲ್ಲ ಹಾಲ್ನ, ಕಲ್ಸ್ಕೊಂಡ್ ತಪ್ಪು.
ಹಾಂ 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 ಹಾಂ
ಉರಿ ಉರಿ ನಾನು ಕೊಡುವಾಗ್ಲೇನೆ ನಾವು ಶುಗರ್ ಪೌಡರ್ ಎಲ್ಲ ಹಾಕೊಂಡ್ಬಿಟ್ಟಿರ್ತೀವಲ್ಲ, ಅವಾಗ್ಲೇನೆ ಕಾಲೇ ಕಾಲ್ ಲೋಟ ಅಷ್ಟೇ, ಆ ಒಂದು ಲೋಟ ರವೆಗೆ ನಾವು ಕಾಲ್ ಲೋಟ ಅಷ್ಟೇ ಅದು ವ- ಮ- ಇದು ಹಿಡಿಯೋದು ಹಾಲು, ತುಂಬಾ ಜಾಸ್ತಿನೂ ಬೇಡ.
ಹಾಂ. ಗೊತ್ತಾಯ್ತು ಗೊತ್ತಾಯ್ತು.
ಅಷ್ಟ ಹಾಲ್ ಹಾಕೊಂಡು ಇದಿಷ್ಟು ಪ್ರೊಸೀಜರ್ಸ್ ಮಾಡ್ತು ಅಂದ್ರೆ ಯಾವುದೇ ಕಾರಣಕ್ಕೂ ರವೆ ಉಂಡೆ ಗಟ್ಟಿ ಆಗೋದೇ ಇಲ್ಲ.
ಓಕೆ.
ಇಂಗ್ರೀಡಿಯೆಂಟ್ಸ್ ಫಸ್ಟ್ ರವೆ ಉಂಡೆಗೆ ಏನೇನ್ ಬೇಕಾಗುತ್ತೆ ಅಂದ್ರೆ ಈರುಳ್ಳಿ, ಮತ್ತೆ ಚಿರೋಟಿ ರವೆ, ಮೊಸರು, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಆ ನಂತರ ತೆಂಗಿನಕಾಯಿ.
ರವೆ ವಡೆ. ಹ್ಞೂ ಹ್ಞೂ. ಗುಡ್. ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ
ಇದು ಏನ್ ಮಾಡುತ್ತೆ, ಉಪ್ಪು, ಮತ್ತೆ ಚಿಟಿಕೆ ಸೋಡಾ,
ಹಾಂ ಹಾಂ ಹಾಂ. ಚಿಟಿಕೆ.
ಚಿಟಿಕೆ ಚಿಟಿಕೆ ಸೋಡಾ.
ಹಾಂ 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 ಹಾಂ
ಇದು ಇಷ್ಟು ಇಷ್ಟು ಇಷ್ಟೇ ಇಂಗ್ರೀಡಿಯೆಂಟ್ಸ್. ನೆಕ್ಸ್ಟ್ ಮಾಡೋ ಪ್ರೊಸೀಜರ್ ಮೆಥಡ್ ಹೇಗೆ ಅಂದ್ರೆ, ಫಸ್ಟ್ ಸಣ್ಣ ಮೊಸರು ಹೇಳಿದ್ನಲ್ಲ, ಫಸ್ಟ್ ಮೊಸರು ಹೇಳ್ದೆ, ಈರುಳ್ಳಿ ಹೇಳ್ದೆ, ಈರುಳ್ಳಿ ಈರುಳ್ಳಿ ಮೊಸರು, ಈರುಳ್ಳಿ, ರವೆ, ಕರಿಬೇವು, ಕೊತ್ತಂಬರಿ, ಒಂದ್ ಸ್ವಲ್ಪ ಜೀರಿಗೆ, ಶುಂಠಿ.
ಹಾಂ. ಇದಕ್ಕೆ ನೀನು ಮೊಸರು ಹೇಳ್ದೆ ಇಂಗ್ರೀಡಿಯೆಂಟ್ಸ್ ಒಂದು. ಸಾರಿ ಸಾರಿ ಮೇಡಮ್. ಹಾಂ ಹಾಂ ಹಾಂ. ಚಿಟಿಕೆ ಸೋಡಾ.
ಶುಂಠಿ ನೆಸೆಸಿಟಿ ಇಲ್ಲ ಅನ್ಕೋತೀನಿ ಅದಕ್ಕೆ, ಆದ್ರೆ ಬೇಕಾದ್ರೆ ವಯ- ಬೆಳ್ಳುಳ್ಳಿ ಬೇಡ, <laughs> ರವೆ ವಡೆಗೆ ಬೆಳ್ಳುಳ್ಳಿ ಬೇಡ.
ಬೆಳ್ಳುಳ್ಳಿ. ಹ್ಞೂ.
ಸೊ ಅದು ಶುಂಠಿನೂ ಏನ್ ರಿಕ್ವೈರ್ಮೆಂಟ್ ಇಲ್ಲ, ಇದಿಷ್ಟೇ ಸಾಕು ಅನ್ಕೋತೀನಿ.
Next procedure.
How to prepare?
ಇದಿಷ್ಟೇ ಸಾಕು ಅದಕ್ಕೆ. ಈಗ ಪ್ರಿಪ್ರೇಷನ್ ಹೇಗೆ ಅಂದ್ರೆ, ಒಂದ್ ಬೌಲ್ ತಗೊಂಡು ಫಸ್ಟ್ ಮೊಸರು, ಮುಖ್ಯವಾಗಿ ಫಸ್ಟ್ ನಾವು ಮೊಸರು, ಆಮೇಲೆ ಈರುಳ್ಳಿ, ಕರ್ಬೇವು, ಕೊತ್ತಂಬರಿ, ಮತ್ತೆ ಉಪ್ಪು, ಆಮೇಲೆ ಈ ಜೀರಿಗೆ, ತೆಂಗಿನಕಾಯಿ ಸಣ್ಣ ಸಣ್ಣ ಹಚ್ಚಿರ್ಬೇಕು.
ಹ್ಞೂ ಹಾಂ ಹ್ಞೂ ಹಾಂ
ತೆಂಗಿನಕಾಯಿನ ತುರಿ ಮಾಡಬಾರ್ದು, ತೆಂಗಿನಕಾಯಿನ ತೆಳ್ಳಗೆ ಸಣ್ಣಕ್ಕೆ ಹಚ್ಬೇಕು.
ಹ್ಞೂ ಹ್ಞೂ
ಈಗ ಉದ್ದಿನೊಡೆಗೆ ಹಚ್ಕೋತೀವಿ ನೋಡು ನಾವು ತೆಂಗಿನ, ಆ ತರ ಸಣ್ಣಕ್ಕೆ ಹಚ್ಚಿರ್ಬೇಕು.
ಹಾಂ ಹಾಂ ಹ್ಞೂ
ಇಷ್ಟು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಬೇಕು, ಉಪ್ಪು ಹಾಕ್ಬಿಟ್ಟು ಎಲ್ಲ.
ಹಾಂ ಹ್ಞೂ
ಈಗೇನಾಗುತ್ತೆ ಅವಾಗ ಈರುಳ್ಳಿ ಮತ್ತೆ ಮೊಸರು ಮತ್ತೆ ಈ ಡ್ರೈ ಇಂಗ್ರೀಡಿಯೆಂಟ್ಸ್ ನಾನು ಏನ್ ಸೊಪ್ಪು ಅವೆಲ್ಲ ಹೇಳಿದ್ನ ಅದೆಲ್ಲ ಏನಾಗುತ್ತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದ್ರ ಜೊತೆಗೆ.
ಹ್ಞೂ ಹಾಂ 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 ಹ್ಞೂ
ಆಮೇಲೆ ಇದಿಷ್ಟು ಆದ್ಮೇಲೆ ನಾವು ಲಾಸ್ಟ್ ಅಲ್ಲಿ ಏನ್ ಹಾಕ್ಬೇಕು, ರವೆ ಹಾಕ್ಬೇಕು.
ಹ್ಞೂ ಹ್ಞೂ ಲಾಸ್ಟಲ್ಲಿ.
ರವೆ ಹಾಕ್ಬೇಕು ಲಾಸ್ಟ್ ಅಲ್ಲಿ.
ಹ್ಞೂ
ರವೆ ಹಾಕಿದ್ಮೇಲೆ ಅದು ಸಣ್ಣ ರವೆ ಹಾಕ್ಬೇಕು. ಆಗ ಮೊಸರು ನಾವು ಹಾಕಿರ್ತೀವಲ್ಲ, ಈಗ ಒಂದು ಕಪ್ ನಾವು ರವೆ ತಗೊಂಡ್ರೆ ಮುಕ್ಕಾಲ್ ಕಪ್ ಅದಕ್ಕೂನು ಮೊಸರು ತಗೋತೀವಿ.
ಹಾಂ ಹ್ಞೂ ಹ್ಞೂ
ಮೊಸರು ಸಾಲಿಲ್ಲ ಅಂದ ಮ- ಪಕ್ಷದಲ್ಲಿ ನಾವು ಸ್ವಲ್ಪ ಮೊಸರನ್ನ ನಾವು ಹಾಕಿ, ಯಾಕಂದ್ರೆ ರವೆ ವಡೆಗೆ ನಾವು ತೆಳ್ಳಿಗೆ ಈ ನಾವು ಬಜ್ಜಿ ಇದ್ರ ತರ ಕಲ್ಸ್ಕೊತೀವಲ್ಲ ವಡೆ ಹಿಟ್ಟಿಗೆ, ಆ ತರ ಅಲ್ಲ, ಸ್ವಲ್ಪ ಗಟ್ಟಿ ಹಾಕ್ಬೇಕು, ಕಲ್ಸ್ಕೋಬೇಕು, ತಟ್ಟಬೇಕಲ್ಲ.
ಹ್ಞೂ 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 ಹೌದು ಹಾಂ ಹ್ಞೂ ಹ್ಞೂ
ಅದಕ್ಕೆ ಏನ್ ಮಾಡ್ಬೇಕು, ರವೆ ಎಲ್ಲ ಹಾಕಾದ್ಮೇಲೆ ಲಾಸ್ಟ್ ಅಲ್ಲಿ ಮೊಸರು ನೋಡ್ಕೊಂಡು ಕೊನೆಗೆ ನಾವು ಚಿಟಿಕೆ ಸೋಡಾ ಹಾಕ್ಬೇಕು.
ಹ್ಞೂ ಕೊನೆಯಲ್ಲಿ ಹಾಂ ಹ್ಞೂ ಹ್ಞೂ
ಕೊನೆಯಲ್ಲಿ ಚಿಟಿಕೆ ಸೋಡಾ ಹಾಕಿ ಇದನ್ನ ಇದೆಲ್ಲ ಇವಾಗ ಕಲಿಸ್ತೀವಿ, ಮುದ್ದೆ ಆಕಾರಕ್ಕೆ ಬರುತ್ತೆ. ಈ ರೊಟ್ಟಿ ನಾವು ಕಲಿಸ್ತೀವಲ್ಲ, ಸಾಫ್ಟ್ ಆಗಿರ್ಬೇಕು.
ಗೊತ್ತು ಗೊತ್ತು.
ರೊಟ್ಟಿ ಅಂದ್ರೆ ಹಾರ್ಡ್ ಆಯ್ತು, ಒಂಥರ ಮುದ್ದೆ ರೌಂಡ್ ಬರುತ್ತೆ ಅದು, ಮುದ್ದೆ ಆಕಾರಕ್ಕೆ ಬರ್ಬೇಕದು.
ಹಾಂ ಹಾಂ
ಹಿಟ್ಟು ತರ ಕಲಿಸ್ಬೇಕು ನಾವು ಕರೆಕ್ಟ್ ಆಗಿ.
ಹಾಂ ಹಾಂ ಹಾಂ
ಸಾಫ್ಟ್, ತುಂಬಾ ನೀರು ಆಗ್ಬಾರ್ದು, ತುಂಬಾ ಇದು ಆಗ್ಬಾರ್ದು.
ಹಾಂ
ನೋಡ್ಕೊಂಡು ನಮ್ಗೆ ಮೊಸರು ಬೇಕಾಗುತ್ತೆ. ಹುಳಿ ಮೊಸರು ಅಂದ್ರೆ ಇಲ್ಲಿ ಮೊಸರು ಸ್ವೀಟ್ ಮೊಸರು ಇರ್ಬಾರ್ದು, ಚೂರು ಹುಳಿ ಇರ್ಬೇಕು, ಸ್ವಲ್ಪ ಸ್ವೀಟ್ ಇರ್ಬೇಕು, ಆ ತರ ಇರ್ಬೇಕು.
ಹಾಂ ಹ್ಞೂ ಹಾಂ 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 ಹಾಂ
ತೀರಾ ಹಾಲಾಲ್ ಮೊಸರು ಇದ್ರೆ ಚೆನ್ನಾಗಿರಲ್ಲ, ಮೊಸರು ಸ್ವಲ್ಪ ಹುಳಿ ಬಂದಿರ್ಬೇಕು, ಅವಾಗ್ಲೇ ರುಚಿ ಆಗೋದು.
ಹಾಂ ಸರಿ.
ಆಯ್ತಾ?
ಹಾಂ
ಇದಿಷ್ಟು ಆದ್ಮೇಲೆ ಹತ್ತು ನಿಮಿಷ ನೆನೆಯಕ್ ಬಿಟ್ಬಿಡ್ಬೇಕು ಹಾಗೇನೇನೆ.
ಹಾಂ
ಅದೇನಾಗುತ್ತೆ, ಚೆನ್ನಾಗಿ ನೆಂದ್ಕೊಂಡು ರವೆ ಎಲ್ಲ ದಪ್ಪ ದಪ್ಪ ಆಗುತ್ತೆ, ದಪ್ಪ ದಪ್ಪ ಆಗುತ್ತೆ.
ಹ್ಞೂ ಅರ್ಧ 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 ಗಂಟೆ ಎಲ್ಲ ಬಿಡಬಾರ್ದಾ?
ಆಗ ಅಯ್ಯಯ್ಯ, ಅರ್ಧ ಗಂಟೆ ಏನು ಬೇಡ, ಹತ್ತರಿಂದ ಹದಿನೈದು ನಿಮಿಷ. ಇವಾಗ ನಾವು ಉಪ್ಪಿಟ್ಟು ಮಾಡ್ಕೊಳಕ್ ನಾವು ರವೆ ಉಪ್ಪಿಟ್ಟು ಅಂತೀನಿ, ರೊಟ್ಟಿ ಮಾಡಕ್ಕೆ ನಾವು ರವೆ ಕಲಿಸ್ತೀವಲ್ಲ, ಹತ್ತು ಹತ್ತೇ ನಿಮಿಷ ಹಿಂಗೆ ಹಾಕಿ ಹಿಂಗ್ ನೀರ್ ಹಾಕಿದ ತಕ್ಷಣ ರವೆ ಫುಲ್ ಉಬ್ಕೊಂಬಿಟ್ಟಿರುತ್ತೆ.
ಹಾಂ ಸರಿ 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 ಬಿಡಮ್ಮ. ಹಾಂ
ಆ ತರ ಅಷ್ಟೇ, ಅರ್ಧ ಗಂಟೆ ಇಪ್ಪತ್ ನಿಮಿಷ ಅವೆಲ್ಲ ಏನು, ಜಸ್ಟ್ ಹತ್ತರಿಂದ ಒಂದು ಹದ್ಮೂರ್ ಹದಿನೈದು ನಿಮಿಷದ ಒಳಗಡೆನೇ ಸಾಕದು.
ಹ್ಞೂ
ಕರೆಕ್ಟ್ ಆಗಿ ಮೊಸರೆಲ್ಲ ಹಾಕಿ ಮಾಡಿದ್ರೆ ಅದಷ್ಟೇ ಸಾಕು.
ಹ್ಞೂ ನೆಕ್ಸ್ಟ್ ಮಾಡೋದು.
ಇಷ್ಟು ಆದ್ಮೇಲೆ ಅದು ನೋಡ್ಕೊಳ್ಬೇಕು, ಆ ಹಿಟ್ಟು ಗಟ್ಟಿ ಕಾಣಿಸ್ತೆ, ಆ ಮುಟ್ಟಿ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ, ಓ ಹಾರ್ಡ್ ಇದ್ಯಾ ಇಲ್ಲಾಂದ್ರೆ ಸಾಫ್ಟ್ ಇದ್ಯಾ ಅಂತ.
ಹಾಂ ಹ್ಞೂ
ಏನಾದ್ರೂ ಸ್ವಲ್ಪ ಹಾರ್ಡ್ ಇತ್ತು ಅಂದಾಗ ಪಕ್ಷದಲ್ಲಿ ಮಾತ್ರ ಒಂಚೂರು ಮೊಸರುನೋ ಇಲ್ಲ ನೀರೋ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕಲಿಸ್ಕೋಬೇಕು ಕೈಯಲ್ಲೇ ನಾದ್ಕೊಂಡು.
ಸಾಫ್ಟ್ ಇದ್ದಾಗ ಸಾಫ್ಟ್ ಏನಾರು ಇದ್ರೆ
ಸಾಫ್ಟ್ ಇದ್ದಾಗ ಮತ್ತೆ ರವೆ ಹಾಕ್ಬೇಕಾಗತ್ತೆ.
ಹಾಕ್ಬಾರ್ದು. ಹ್ಞೂ
ಅದಕ್ಕೆ ನಾವು ಮೊಸರನ್ನ ಹಾಕುವಾಗ ಮತ್ತೆ ಇದ್ ಮಾಡುವಾಗ ಸ್ವಲ್ಪ ನೋಡ್ಕೊಂಡೆ ಹಾಕ್ಬೇಕು.
ಹಾಂ
ತುಂಬಾ ಸಾಫ್ಟ್ ಆಗ್ಬ ಆಗ್ಬಿಡುತ್ತಿಲ್ಲ, ನೀರ್ ಬಿಟ್ಕೊಂಡ್ಬಿಡುತ್ತೆ.
ಸರಿ ಸರಿ. ಹಾಂ ನೆಕ್ಸ್ಟು.
ಬೇಕು ಅಷ್ಟೇ, ಏನೂ ಇಲ್ಲ. ಕೈ ಎಂತದೂ ಇಲ್ಲ.
ಮಾಡೋ ವಿಧಾನ.
ಕೈ ಉಂಡೆಗಳು, ವಡೆ ಉಂಡೆ ಕಟ್ಕೊಳಲ್ವಾ ನಾವ್ ವಡೆಗೆ, ಕಡ್ಲೆಬೇಳೆ ವಡೆ ಉಂಡೆ ಎಲ್ಲ ಉಂಡೆ ಕಟ್ಟಿ ಒಂದ್ ಪ್ಲೇಟಿಗೆ ಇಡೋದು.
ಹಾಂ ಹಾಂ
ಕೈಗೆ ಒಂದೇ ಒಂಚೂರು ಅಂಗೈಗೆ ಎಣ್ಣೆ ಸವರ್ಕೊ, ತಟ್ಟು ತಟ್ಬಿಟ್ಟು ಎಣ್ಣೆಗ್ ಬಿಡು.
ಹಾಂ. ಆ ತಟ್ಬೇಕಾದ್ರೆ ತುಂಬ ತೆಳ್ಳಗೆ ತಟ್ಬೇಕಾ, ಮೀಡಿಯಮ್ ತಟ್ಬೇಕಾ?
ಇಲ್ಲ, ಮೀಡಿಯಮ್. ನಾವು ರವೆ ವಡೆ ಅಂದ್ರೆ ಕಡ್ಲೆಬೇಳೆ ವಡೆ ಮಾಡ್ತೀವಲ್ಲ, ಆ ತರ ತಟ್ಟಬಾರ್ದು.
ಹಾಂ
ಆಗ ತುಂಬಾ ಚಪ್ಪಟೆ ತರ ತಟ್ಬಾರ್ದು.
ಹಾಂ,
ಸ್ವಲ್ಪ ಸುಮ್ನೆ ಒಂದ್ ಜಸ್ಟ್ ಈ ಟ್ಯಾಪ್ ಮಾಡ್ಬೇಕಷ್ಟೇ, ಟಪ್ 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 ಅಂತ.
ಗೊತ್ತಾಯ್ತು. ಹಾಂ, ಸರಿ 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 ಸರಿ.
ಹ, ಹಂಗೆ ಅಷ್ಟೇ ಮಾಮ.
ಇಷ್ಟೇ. ಆಮೇಲೆ ಎಣ್ಣೆಲ್ಲಿ ಕುದಿಯೋ ಎಣ್ಣೆಗೆ ಹಾಕಬೇಕು.
ಅಷ್ಟೇ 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 ಮಾಮ. ಮಾಮೂಲಿ ಎಣ್ಣೆ ಇಲ್ಲ ಅಂದ್ರೆ ಇವಾಗ ವಡೆಗಳು ಹೆಂಗ್ ಮಾಡ್ತೀವಲ್ಲ ಅದೇ ತರ ಅಷ್ಟೇ, ಏನು ಇಲ್ಲ.
ಸರಿ ಅಮ್ಮ, thank you for your compliments. Off off ಮಾಡ್ತೀನಿ ತಡಿ ಫಸ್ಟ್ ಈಗ.
<laughs> ನಂದೆಲ್ಲ. <chuckles>